ಹೌದು, narayanagowda ರು ಜೊತೆ ಮಾತನಾಡಿದ್ವಿ, ಸಂಪರ್ಕದಲ್ಲಿದ್ದಾರೆ. ಆದಷ್ಟು ಬೇಗ ಅವರು ಮತ್ತು ನಮ್ಮ ಕೆ ಆರ್ ಪೇಟೆಯ ಗಾಂಧಿ ಅಂತ ಅನ್ಸ್ಕೊಂಡಂಥ ಕೃಷ್ಣವ್ರು ಏನಿದ್ದಾರೆ ಅವರ ಹಿಂಬಾಲಕರಾಗಿ ನಮ್ಮ ಅಂಬರೀಷ್ ಇರ್ಬೋದು, ಇನ್ನೊಬ್ಬ ನಮ್ಮ ಮಂಜು ಅಂತ ಇರ್ಬೋದು, ಜವರಾಯಗೌಡ್ರು ಇರ್ಬೋದು, ಜವರೇಗೌಡ ಅಂತ ಇರ್ಬೋದು, ಬೂಕನಕೆರೆ ಜವರಾಯಗೌಡ್ರು ಇರ್ಬೋದು, ಈ ಥರ ಒಂದು ನೂರಾರು ಜನ ಏನು ಅವತ್ತು ನಮ್ಮ congress ನಲ್ಲೇ ಇದ್ದು ಕೆಲವಾರು ಇದರಿಂದ ಅವರು narayanagowda ರ ಜೊತೆ ಹೋಗಿದ್ರು. ಈಗ ಅದೇ narayanagowda ರು ಅವರು ಎಲ್ಲರೂ ಒಟ್ಟಾಗಿ ಸೇರೋ ಸಾಧ್ಯತೆ ಇದೆ.
ಕಂಡೀಷನ್ ಏನಾದ್ರು ಹಾಕೊಂಡು ಬರ್ತಾವ್ರ?
ಯಾವುದೇ ಕಂಡೀಷನ್ ಇಲ್ಲ. ಸೊ ಪಕ್ಷದ ಎಲ್ಲ ಸಿದ್ಧಾಂತಗಳಿಗೆ ಅವರು ಕಂ ಸಂಪೂರ್ಣವಾಗಿ ಸಹಕಾರ ಕೊಟ್ಕೊಂಡು ಮಾಡ್ತಾರೆ. ಬಂದ ಮೇಲೆ ಯಾರ್ಯಾರಿಗೆ ಈ ಪಕ್ಷ ಗೌರವ ಕೊಡಬೇಕು, ಈಗ ನಾವೆಲ್ಲ ಚೆನ್ನಾಗಿಲ್ವಾ congress ನಲ್ಲಿ, ನಮ್ಮನ್ನೆಲ್ಲ ಗೌರವ ನಡೆಸ್ಕೊತಾ ಇಲ್ವಾ? ಅಟ್ಟೆ ಬರೋದ್ಕಿಂತ ಮೊದಲು ಏನು ಕಂಡೀಷನ್ ಕೇಳದೇ ಇರೋರೇ ಪಕ್ಷದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯ. ಹಾಗಾಗಿ ಆ ಥರದ್ದೇನು ಅವರು ಕೇಳಿಲ್ಲ, ನಾವು ಆ ಥರದ್ದೇನು ಚರ್ಚೆ ಮಾಡಿಲ್ಲ.
ನಿಮ್ ನಾಗಮಂಗಲದವರು ಬರ್ತೀರಾ ಸರ್?
ಸೇರ್ಪಡೆ ಯಾವಾಗ ಸರ್? ಸೇರ್ಪಡೆ
ಹಾಂ,
ನಿಮ್ ನಾಗಮಂಗಲದವರು ಬರ್ತೀರಾ ಸರ್? ಅವ್ರ ಜೊತೆ ಮಾತುಕತೆ ಆಗಿದೆ ಸರ್?
ನಂಗೆ ಮೊದಲೆಲ್ಲ ಅಪ್ಪಾಜಿಗೌಡರು ಬಂದವ್ರಲ್ಲ,
ಇಲ್ಲ, ಶಿವರಾಮೇಗೌಡರು ಕೂಡ
ಶಿವರಾಮೇಗೌಡರು ಬಹುಶಃ ಅಲ್ಲಿ ಇಲ್ಲಿ ಮಾತಾಡಿರೋದು ಕೇಳಿದ್ದೀನಿ, ನಾನು ನೇರವಾಗಿ ಇನ್ನೂ ಮಾತಾಡಿಲ್ಲ. ಅಧ್ಯಕ್ಷತ್ರನು ಸ್ವಲ್ಪ ಮಾತಾಡಿದ್ದಾರೆ ಅಂತ ಕೇಳಿದ್ದೀನಿ. ನೋಡೋಣ ಮುಂದೆ ನೋಡೋಣ, ಇನ್ನೂ ನನ್ನ ಜೊತೆ ನೇರವಾಗಿ ಮಾತಾಡಿಲ್ಲ, ಮಾತಾಡ್ತೀನಿ.
ಅವರು ಸೇರ್ಪಡೆ ಆಗ್ತಾರೆ ಅನ್ನುವಂಥದ್ದು ಹೇಳ್ ಬರ್ತಾ ಇದ್ದಾರೆ.
narayanagowda ಸೇರ್ಪಡೆ ಯಾವಾಗ ಸರ್?
ಅದನ್ನೆಲ್ಲ ಇನ್ನೂ ಮೊದಲನೇ ಹಂತದಲ್ಲಿ ಮಾತುಕತೆ ಆಗಿದೆ, ಮಾತನಾಡಿದ್ದಾರೆ, ಸಂಪರ್ಕದಲ್ಲಿದ್ದಾರೆ. ಡೇಟ್ ನಿಗದಿ ಮಾಡೋ ಅಂತ ಇದಕ್ಕೆ ತಲುಪಿಲ್ಲ, ಮಾತನಾಡ್ತೀನಿ.